ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? ಅನ್ನೀಸ್ ಫ್ಯಾಮಿಲಿಗೆ ಸ್ವಾಗತ. ಮಾರ್ಕೆಟಿಂದ ದೊಡ್ಡ ಸಿಗಡಿ ಮೀನನ್ನು ತಂದಿದ್ದೇವೆ. ಇದರಿಂದ ಬಿರಿಯಾನಿಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಬೇಕಾಗುವಂಥ ವಸ್ತುಗಳನ್ನು ರೆಡಿ ಮಾಡೋಣ ಬನ್ನಿ. ಒಂದು 200 ಗ್ರಾಮ್ಸ್ನಷ್ಟು ಕೊತ್ತಂಬರಿ ಸೊಪ್ಪು, 10 ಈರುಳ್ಳಿ, 5 ಟೊಮೆಟೊ, ಇಷ್ಟನ್ನು ಕಟ್ ಮಾಡಿ ರೆಡಿ ಮಾಡಿಡೋಣ. 6-7 ಕಾಯಿ ಮೆಣಸು, 8 ಬೆಳ್ಳುಳ್ಳಿ, 2 ತುಂಡು ಶುಂಠಿ, ಇಷ್ಟನ್ನು ಮಿಕ್ಸಿಯಲ್ಲಿ ಕ್ರಷ್ ಮಾಡಿಡೋಣ. ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಆಯಿತು. ಇದು ಸ್ವಲ್ಪ ಕಾಯಿ ಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಇದನ್ನು ಫ್ರೈ ಮಾಡುವಾಗ ಹಾಕಿದರೆ ಒಳ್ಳೆ ಟೇಸ್ಟ್ ಆಗ್ತದೆ. ಸ್ವಲ್ಪ ಪುದೀನವನ್ನು ಸೇರಿಸ್ತಾ ಇದ್ದೇನೆ. ನೆಕ್ಸ್ಟ್ ಕಾಯಿ ಮೆಣಸು, ಶುಂಠಿ, ಬೆಳ್ಳುಳ್ಳಿ ಈ ಮೂರನ್ನು ಮಿಕ್ಸಿಯಲ್ಲಿ ಸ್ವಲ್ಪ ಅರ್ಧಂಬರ್ಧ ಗ್ರೈಂಡ್ ಮಾಡಿ ಇಡೋಣ. ಇಷ್ಟು ಗ್ರೈಂಡ್ ಆದರೆ ಸಾಕು. ಇದನ್ನು ಯಾವ ಥರದ ಗ್ರೇವಿ ಮಾಡುವಾಗಲೂ ಇದನ್ನು ಹಾಕಿದರೆ ತುಂಬ ಪರಿಮಳವೂ ಇರ್ತದೆ, ತುಂಬ ಟೇಸ್ಟಾಗಿರ್ತದೆ. ಈ ಸಿಗಡಿಯನ್ನೀಗ ಕ್ಲೀನ್ ಮಾಡೋಣ. ಇದರ ತಲೆಯನ್ನು ಬೇರೆ ತೆಗೆದಿಟ್ಟು ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ನಂತರ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿ ಕುದಿಸಿದರೆ ಈ ನೀರನ್ನು ಬಿರಿಯಾನಿಗೆ ಉಪಯೋಗಿಸಬಹುದು. ತುಂಬ ಟೇಸ್ಟಾಗಿರ್ತದೆ. ಇದನ್ನೀಗ ಒಂದೊಂದಾಗಿ ಕ್ಲೀನ್ ಮಾಡ್ತಾ ಇದ್ದೇನೆ. ಇದರ ಹಿಂಭಾಗದಲ್ಲಿ ಒಂದು ನಾರ ಇರ್ತದೆ, ಅದನ್ನು ಚೆನ್ನಾಗಿ ತೆಗಿಬೇಕಾಗ್ತದೆ ಕ್ಲೀನ್ ಮಾಡಿ. ಮೀನು ಕ್ಲೀನ್ ಮಾಡುವಾಗ ಬೆಕ್ಕುಗಳ ಬೊಬ್ಬೆ, ಚಿಕ್ಕ ಮರಿಗಳು ಸಹ ಹೋಗ್ತವೆ. ಯಾಕೆ ಹೋಗ್ತವೆ ಅಂತೇಳಿ ಅದಕ್ಕೆ ಗೊತ್ತಿರಲಿಕ್ಕಿಲ್ಲ. ಇದರ ತಲೆಯನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಬೇರೆಯಾಗಿ ಇಡ್ತಾ ಇದ್ದೇನೆ. ಸ್ವಲ್ಪ ತಲೆಯನ್ನು ಮಾತ್ರ ಹಾಕುವುದು, ಇದಕ್ಕೆ ಬೇರೆ ಯಾವ ಪಾರ್ಟ್ಸನ್ನು ಹಾಕುವುದಿಲ್ಲ. ಇದರಿಂದ ಸ್ವಲ್ಪ ಈರುಳ್ಳಿಯನ್ನು ಮೊದಲು ಫ್ರೈ ಮಾಡಲಿಕ್ಕಿದೆ. ಇದು ತುಂಬ ಗೋಲ್ಡನ್ ಕಲರ್ ಬರುವವರೆಗೆ ಹುರಿದು ಅದರ ಮೇಲೆ ಸಿಂಪಡಿಸಲಿಕ್ಕೆ ಬೇಕಾಗ್ತದೆ. ಆದ ಕಾರಣ ಮೊದಲಿಗೆ ಈರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಂದೆರಡು ಮುಷ್ಟಿಯಷ್ಟು ಈರುಳ್ಳಿಯನ್ನು ನಾನು ಹಾಕಿದ್ದೇನೆ. ಇದನ್ನು ಕ್ರಿಸ್ಪಿಯಾಗಿ ಫ್ರೈ ಮಾಡಬೇಕಾಗ್ತದೆ. ಬಿರಿಯಾನಿ ರೈಸಿಗೆ ಮೇಲೆ ಅದನ್ನು ಸ್ಪ್ರಿಂಕಲ್ ಮಾಡಲಿಕ್ಕಿದೆ, ಅದಕ್ಕೆ ಬೇಕಾಗ್ತದೆ.
ಈಗ ಇದು ರೆಡಿಯಾಗಿದೆ. ಇದನ್ನು ಬೇಗ ಬೇಗನೆ ತೆಗಿಬೇಕು. ಕಪ್ಪಗಾಗುವ ಮೊದಲು ಇದನ್ನು ತೆಗೆಯುವುದು ಒಳ್ಳೆಯದು. ಇದು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಸೈಡಲ್ಲಿ ಇಡೋಣ. ಇದೇ ರೀತಿ ಟ್ರೈ ಮಾಡಿ ನೋಡಿ, ಅದರ ಟೇಸ್ಟ್ ಹೇಗೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಈರುಳ್ಳಿಯನ್ನು ಇದೇ ರೀತಿ ಕಟ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ತುಂಬ ಸಮಯದ ನಂತರವೂ ಅದನ್ನು ಉಪಯೋಗಿಸಬಹುದು. ಸಿಗಡಿ ಫ್ರೈ ಮಾಡಲು ಅದಕ್ಕೆ ಬೇಕಾಗುವಂತಹ ಮಸಾಲವನ್ನು ರೆಡಿ ಮಾಡೋಣ. ಮೊದಲಿಗೆ ಒಂದು ಮೊಟ್ಟೆಯನ್ನು ಸೇರಿಸ್ತಾ ಇದ್ದೇನೆ. ಇದು ಮನೆಯಲ್ಲೇ ತಯಾರಿಸಿದಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಸ್ಪೂನ್. ನಂತರ ತೇಜು ಕಬಾಬ್ ಪೌಡರ್ ಹಾಕ್ತಾ ಇದ್ದೇನೆ. ಮೊದಲು ತೇಜು ಕಬಾಬ್ ಪೌಡ್ರಲ್ಲಿ ತುಂಬ ಕಲರ್ ಬರ್ತದೆ, ಈಗ ಬರುವುದಿಲ್ಲ. ನಾನು ಯಾವ ಕಲರನ್ನು ಸೇರಿಸುವುದಿಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವುದು. ಇದಕ್ಕೆ ಅರ್ಧ ತುಂಡಿನ ನಿಂಬೆ ರಸವನ್ನು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಬೇಕಾದರೆ ಸ್ವಲ್ಪ ಉಪ್ಪನ್ನು ಸೇರಿಸುವುದು. ಇದರ ಅಗತ್ಯವಿಲ್ಲ. ಕಬಾಬ್ ಪೌಡ್ರಲ್ಲಿಯೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಉಪ್ಪು ಇದೆ, ಆದ ಕಾರಣ ಇದಕ್ಕೆ ಸೇರಿಸಬೇಕಂತಿಲ್ಲ. ಲಾಸ್ಟಿಗೆ ಕ್ಲೀನ್ ಮಾಡಿ ಇಟ್ಟುಕೊಂಡ ಸಿಗಡಿಯನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಟ್ಟರೆ ಒಳ್ಳೆಯದು. ಕಬಾಬ್ ಪೌಡರ್ ಕಡಿಮೆ ಆದರೆ ನಂತರ ಇದನ್ನು ಸೇರಿಸ್ಬೋದು. ನಾನು ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಡೋಣ. ನೆಕ್ಸ್ಟ್ ಒಂದು ಅಗಲವಾದ ಉರುಳಿಯಲ್ಲಿ ನಾನು ಆಗ ಈರುಳ್ಳಿಯನ್ನು ಫ್ರೈ ಮಾಡಿದ್ದೇನೆ, ಅದೇ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಎಣ್ಣೆ ಬಿಸಿ ಆಗುವಾಗ ಎಲ್ಲ ಈರುಳ್ಳಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಇದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗುವುದು. ಇನ್ನೊಂದು ಸೈಡಲ್ಲಿ ನಾನು ಗ್ಯಾಸ್ ಮೇಲೆ ಬಾಣಲೆಯಲ್ಲಿ ನೀರನ್ನಿಟ್ಟು, ಒಂದು ಗ್ಲಾಸ್ ನೀರನ್ನಿಟ್ಟು, ಅದಕ್ಕೆ ಆಗ ಹೇಳಿದೆಲ್ಲ ನಾನು ಸಿಗಡಿ ಮೀನಿನ ತಲೆಯನ್ನು, ಇದನ್ನು ಚೆನ್ನಾಗಿ ಒಂದು ಕುದಿ ಕುದಿಸುವುದು. ಅದು ಮುಚ್ಚಿಟ್ಟು ಬೇಯಿಸ್ತಾ ಇದ್ದೇನೆ. ಇದು ಕುದೀತಾ ಇರಲಿ. ಇಲ್ಲಿ ಈರುಳ್ಳಿ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಬಾಡಿ ಬರಬೇಕು. ಬೇಗನೆ ಬಾಡಬೇಕಾದ್ರೆ, ಬೇಗನೆ ಫ್ರೈ ಆಗಬೇಕಾದ್ರೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿದರೆ ಬೇಗ ಫ್ರೈ ಆಗೋದು. ಇದು ಕುದೀತಾ ಇದೆ. ಇದನ್ನು ಗ್ಯಾಸ್ ಆಫ್ ಮಾಡಿ ಒಂದು ಸೈಡಲ್ಲಿ ಇಡೋಣ. ಒಂದು ಸೈಡಲ್ಲಿ ನಾನು ಈ ಸಿಗಡಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಒಂದು ನಾನ್ ಸ್ಟಿಕ್ ತವ ಹಾಳಾಗಿದೆ, ಆದ ಕಾರಣ ಇದರಲ್ಲಿ ಮಾಡ್ತಾ ಇದ್ದೇನೆ. ನಾನ್ ಸ್ಟಿಕ್ ತವದಲ್ಲಿ ಆದರೆ ಕರೆಕ್ಟಾಗಿ ಬರ್ತದೆ, ಇದರಲ್ಲಿ ಅಡಿ ತಳ ಹಿಡಿತದೆ. ಫ್ರೈ ಆಗಿದೆ. ಇದನ್ನೀಗ ತೆಗೆದೊಂದು ಸೈಡಲ್ಲಿ ಇಡೋಣ. ಹಾಗೆಲ್ಲವನ್ನು ಫ್ರೈ ಮಾಡಿ ಆಯಿತು.
ಫ್ರೈ ಮಾಡಿದಂಥ ಈರುಳ್ಳಿ ಬೆಂದಿದೆ. ಈಗ ಅದಕ್ಕೆ ಟೊಮೆಟೊವನ್ನು ಸೇರಿಸ್ತಾ ಇದ್ದೇನೆ. ಟೊಮೆಟೊ ಮತ್ತು ನಾಲ್ಕು ಕಾಯಿ ಮೆಣಸು, ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಇದನ್ನು ಈಗ ಸೇರಿಸಿ ಚೆನ್ನಾಗಿ ಫ್ರೈ ಮಾಡೋದು. ಈಗ ಕ್ರಷ್ ಮಾಡಿಕೊಂಡಂತಹ ಈ ಮಸಾಲೆಯನ್ನು ಸೇರಿಸಿ ಚೆನ್ನಾಗಿ ಅದನ್ನು ಫ್ರೈ ಮಾಡೋದು. ನೆಕ್ಸ್ಟ್ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನನಗೆ ಕೊತ್ತಂಬರಿ ಸೊಪ್ಪು ತುಂಬ ಇಷ್ಟ ಆದ ಕಾರಣ ಇದನ್ನು ಜಾಸ್ತಿ ಸೇರಿಸ್ತಾ ಇದ್ದೇನೆ. ನಿಮಗೆ ಬೇಕಾದಲ್ಲಿ ಬೇಕಾದ ಪ್ರಮಾಣದಲ್ಲಿ ಅದನ್ನು ಸೇರಿಸಬಹುದು. ನೆಕ್ಸ್ಟ್ ಇದಕ್ಕೆ 1 ಚಮಚ ಕೊತ್ತಂಬರಿ ಪೌಡರ್, 2 ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ಮೊಸರು, ಮನೆಯಲ್ಲೇ ತಯಾರಿಸಿದಂಥ ಮೊಸರನ್ನು ಸೇರಿಸ್ತಾ ಇದ್ದೇನೆ. ಸರಿಯಾಗಿ ಎಲ್ಲವನ್ನೊಮ್ಮೆ ಮಿಕ್ಸ್ ಮಾಡೋದು. ನೆಕ್ಸ್ಟ್ ಫ್ರೈ ಮಾಡಿದಂತಹ ಸಿಗಡಿಯನ್ನು ಸೇರಿಸ್ತಾ ಇದ್ದೇನೆ. ಒಲೆಯಲ್ಲಿ ಬೆಂಕಿ ಮಾಡಿದ ಕಾರಣ ಸರಿ ಕ್ಯಾಮರಾಕ್ಕೆ ಕಾಣುವುದಿಲ್ಲ. ಇದಕ್ಕೆ ಅರ್ಧ ನಿಂಬೆ ರಸವನ್ನು ಸೇರಿಸ್ತಾ ಇದ್ದೇನೆ. ಈ ನೀರನ್ನು ಈ ಗ್ರೇವಿಗೆ ಈಗ ಸೇರಿಸ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಗ್ರೇವಿ ರೆಡಿ ಆಯಿತು. ನೆಕ್ಸ್ಟ್ ಬಿರಿಯಾನಿ ರೈಸಿಗೆ ರೆಡಿ ಮಾಡೋಣ. ನಾನು ಈ ಗ್ಲಾಸ್ನ ಅಳತೆಯಲ್ಲಿ ಮಾಡ್ತಾ ಇದ್ದೇನೆ. ಇದು ನಮ್ಮ ಪಾವು ಅಂತ ಹೇಳ್ತಾರೆ, ಅದರ ಅಳತೆ ಸರಿಯಾಗ್ತದೆ. ಈ ಒಂದು ಗ್ಲಾಸಲ್ಲಿ 4 ಗ್ಲಾಸ್ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. 4 ಗ್ಲಾಸ್ ಅಕ್ಕಿಗೆ 6 ಗ್ಲಾಸ್ ನೀರು ಕರೆಕ್ಟಾಗಿ ಬರ್ತದೆ. 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರು ಹಾಕಿದಲ್ಲಿ ಅನ್ನ ಸರಿಯಾಗಿ ಕರೆಕ್ಟಾಗಿ ಬರ್ತದೆ. ಅಕ್ಕಿಯನ್ನು 10 ನಿಮಿಷ ನೀರಲ್ಲಿ ಹಾಕಿಟ್ಟರೆ ಬೇಗನೆ ಸರಿಯಾಗಿ ಈ ನೀರಿಗೆ ಅಳತೆಗೆ ಸಮಾನವಾಗಿ ಕರೆಕ್ಟಾಗಿ ಬೇಯ್ತದೆ. ಇದು ಮನೆಯಲ್ಲೇ ತಯಾರಿಸಿದ ತುಪ್ಪ. ಬಿರಿಯಾನಿ ರೈಸ್ ಮಾಡಲಿಕ್ಕೆ ನಾನು ಈ ಕಡಾಯಿಯನ್ನು ಉಪಯೋಗಿಸ್ತಾ ಇದ್ದೇನೆ. ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ಚೆನ್ನಾಗಿ ಫ್ರೈ ಮಾಡಿ ಆಯಿತು. ನೆಕ್ಸ್ಟ್ ಅನ್ನಕ್ಕೆ ರೆಡಿ ಮಾಡೋಣ. ಅದೇ ಕಡಾಯಿಯಲ್ಲಿ 4 ತುಂಡು ಲವಂಗ, 1 ತುಂಡು ಚಕ್ಕೆ, 1 ಏಲಕ್ಕಿ, 4 ಕಾಯಿ ಮೆಣಸನ್ನು ಹಾಕಿ ಈ 6 ಗ್ಲಾಸ್ ನೀರನ್ನು ಸೇರಿಸಿ ಚೆನ್ನಾಗಿ ಕುದಿಸುವುದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸುವುದು. ಸ್ವಲ್ಪ ಜಾಸ್ತಿಯೇ ಇರಬೇಕಾಗ್ತದೆ ಉಪ್ಪು. ಮತ್ತು ಒಂದು ನಿಂಬೆ ರಸವನ್ನು ಸೇರಿಸ್ತಾ ಇದ್ದೇನೆ. ನೆಕ್ಸ್ಟ್ ನೀರಲ್ಲಿ ಹಾಕಿಟ್ಟಂತಹ ಅಕ್ಕಿಯನ್ನು ತೊಳೆದು ರೆಡಿ ಮಾಡೋಣ. ಒಂದು ಸಲ ತೊಳೆದರೆ ಸಾಕು.
ನೀರು ಕುದೀತಾ ಇದೆ. ಇದಕ್ಕೆ ಈಗ ಅಕ್ಕಿಯನ್ನು ಹಾಕುವುದು. ಹಾಕಿ ಒಮ್ಮೆ ಸೌಟನ್ನು ಹಾಕಿ ಚೆನ್ನಾಗಿ ತಿರುಗಿಸುವುದು. 10 ನಿಮಿಷದಲ್ಲಿ ಅನ್ನ ರೆಡಿ ಆಯಿತು. ಕರೆಕ್ಟಾಗಿ ಬೆಂದಿದೆ, ನೀರು ಕೂಡ ಕರೆಕ್ಟಾಗಿದೆ. ಒಂದು ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ನಷ್ಟು ನೀರು ಹಾಕಿದರೆ ಕರೆಕ್ಟಾಗಿ ಬರ್ತದೆ. ಇದಕ್ಕೀಗ ಒಂದು 4 ಚಮಚದಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ಫ್ರೈ ಮಾಡಿಟ್ಟುಕೊಂಡಂತಹ ಗೋಡಂಬಿ, ದ್ರಾಕ್ಷಿ ಮತ್ತು ಫ್ರೈ ಮಾಡಿದಂತಹ ಈರುಳ್ಳಿ ಎಲ್ಲವನ್ನು ಈಗ ಸೇರಿಸ್ತಾ ಇದ್ದೇನೆ. ನಾನೇ ಅನ್ನಕ್ಕೆ ಉದ್ದವಾದ ಬಿರಿಯಾನಿ ರೈಸನ್ನು ಉಪಯೋಗಿಸಿದ್ದೇನೆ. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಸಿಂಪಡಿಸ್ತಾ ಇದ್ದೇನೆ. ಬಿರಿಯಾನಿ ರೆಡಿ ಆಯಿತು. ಒಳ್ಳೆ ಪರಿಮಳವಾದ ರುಚಿಯಾದ ಸಿಗಡಿಯ ಬಿರಿಯಾನಿ ರೆಡಿ. ಬನ್ನಿ, ಇನ್ನು ಊಟ ಮಾಡೋಣ. ಎಲ್ಲ ರೆಡಿಯಾಗಿದೆ. ಬಿರಿಯಾನಿಗೆ ಕಚ್ಚಂಬರ ಕೂಡ ರೆಡಿಯಾಗಿದೆ. ಬನ್ನಿ, ತುಂಬ ಟೇಸ್ಟಾಗಿದೆ ಬಿರಿಯಾನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಇಂದಿನ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ವಿಡಿಯೋದೊಂದಿಗೆ ಸಿಗೋಣ. ಬಾಯ್.